ಮುಖ್ಯಮಂತ್ರಿಗಳು ಹಿಡಿದು ಎಲ್ಲರೂ ನನ್ನ ಮಾತುಗಳನ್ನು ಕೇಳ್ತಾರೆ. ನಾ ಯಾರು ಕೂಡ ಹೊಂದಾಣಿಕೆ ಇಲ್ಲ. ಸಿದ್ದರಾಮಯ್ಯನವ್ರಿಗೆ ಹೇಳಿದೆ, ಏ ಯತ್ನಾಳ್, ನೀನು ಎಕ್ಸ್ಪೆಲ್ ಮಾಡ್ಯಾರ, ನೀನು ಮಾತಾಡ್ತಾರೆ.
ದೀಪಕ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಮೆರವಣಿಗೆಯ ಪ್ರಮುಖ ಘಟ್ಟ ಶಾಂತ ರೀತಿಯಿಂದ ಕಾಪಾಡಬೇಕಾಗಿ
ಬೋಲೋ ಭಾರತ್ ಮಾತಾ ಕಿ. ಛತ್ರಪತಿ ಶಿವಾಜಿ ಮಹಾರಾಜ್ ಅವರಿಗೆ, ವೀರರಾಣಿ ಕಿತ್ತೂರ ಚೆನ್ನಮ್ಮನವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಬಾಬು ಜಗಜೀವನ್ ರಾಮ್ ಅವರಿಗೆ, ವಿಶ್ವಗುರು ಬಸವಣ್ಣವರಿಗೆ ಜೈ ಶ್ರೀರಾಮ್. ಗಣಪತಿ ಬಪ್ಪ. ಇವತ್ತು ಸ್ವಾಮಿ ವಿವೇಕಾನಂದ ಸೇನೆ
ಅಲ್ಲೇ ಸೋರ್ಕೋತ್ ಕುಂದ್ರು.
ಗಜಾನನ ಮಹಾಮಂಡಳ ವಿಜಯಪುರದ
ಗೌರಿ ಗಣೇಶ ಹಬ್ಬದ
ಈ ಬೃಹತ್ ಕಟ್ಟಡದಲ್ಲಿ ಏನು ಸೇರಿದಂತ ಎಲ್ಲ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದಂಥವರು, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ಯುವಕರಿಗೆ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಬಂಧುಗಳೇ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇವತ್ತು ಅದು ನನ್ನ ಸಲುವಾಗಿ ಅಲ್ಲ, ಮತ್ತೆ ಯಾವುದೋ ಒಂದು ವ್ಯಕ್ತಿ ಸಲುವಾಗಿ ಅಲ್ಲ. ನಮ್ಮೆಲ್ಲರ ಗೌರವ ಅಭಿಮಾನ ಯಾಕೆ ಹೆಚ್ಚಾಗಿದೆ ಅಂದ್ರೆ, ಸನಾತನ ಹಿಂದೂ ಧರ್ಮ ರಕ್ಷಣೆ ಮಾಡೋದ್ರ ಸಲುವಾಗಿ ನಮ್ಮೆಲ್ಲರ ಗೌರವ ಹೆಚ್ಚಾಗಿದೆ. ಯಾರೂ ವ್ಯಕ್ತಿ ದೊಡ್ಡವಲ್ಲ, ನಾವು ಗಟ್ಟಿಯಾಗಿ ಇವತ್ತು ಸನಾತನ ಧರ್ಮ ಉಳಿದ್ರೆ ಭಾರತ ಉಳಿತದೆ. ಆ ಕಲ್ಪನೆಯೊಂದಿಗೆ ಲೋಕಮಾನ್ಯ ತಿಲಕರು ಗಜಾನನ ಉತ್ಸವನ್ನ ಸಾರ್ವಜನಿಕ ಉತ್ಸವನ್ನಾಗಿ ಮಾಡಿದರು. ಇವತ್ತು ವೇದಿಕೆ ಮೇಲೆ ಚಂದ್ರು ಚೌಧರಿ ಅವರಿದ್ದಾರೆ. ಈ ವರ್ಷದ ಸ್ವಾಮಿ ವಿವೇಕಾನಂದ ಸೇನೆ ಶ್ರೀ ಗಜಾನನ ಮಹಾಮಂಡಳ.
ಅಧ್ಯಕ್ಷರಾಗಿ ಇವತ್ತು ಆಯ್ಕೆಯಾದಂಥ ಶ್ರೀ ನಂದು ಗಡಿಗೆಯವರು ಇವತ್ತು ಇಡೀ ಕಾರ್ಯಕ್ರಮವನ್ನ ಬಹಳ ಯಶಸ್ವಿಯಾಗಿ ಇವತ್ತು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಮಹಾಪೌರರಾದಂಥ MS ಕರಡಿ ಅವರು ವೇದಿಕೆ ಮೇಲಿದ್ದಾರೆ. ಅದೇ ರೀತಿ ಉಪಮಹಾಪೌರರ ಅವರ ಪತಿ ದೇವರಾದಂಥ ರಾಜು ಜಾಧವ್ ಅವರು ವೇದಿಕೆ ಮೇಲೆ ಉಪಸ್ಥಿತರ. ನಮ್ಮ ಸಿದ್ದೇಶ್ವರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರು ಯಾವಾಗಲೂ ಸನಾತನ ಧರ್ಮದ ಗೌರವಕ್ಕಾಗಿ ಹೋರಾಟ ಮಾಡುವಂತಹ ಗುರುವಣ್ಣ ಗಟ್ಟಿ ಮಠ ವೇದಿಕೆ ಮೇಲಿದ್ದಾರೆ. ಇವತ್ತು ನಮ್ಮ ಸಿದ್ದೇಶ್ವರ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಮಹಾದಾನಿಗಳಾದಂಥ ಬಂಗಾರಮ್ಮ ಸಜ್ಜನವರ ಮೊಮ್ಮಗರಾದಂಥ ಸಂಗೋಣ್ಣ ಸಜ್ಜನವರು ವೇದಿಕೆ ಮೇಲಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ನೋಡ್ರಿ, ನಮ್ಮ ಒಬ್ಬ ದಲಿತ ಮುಖಂಡ ಎಷ್ಟು ಅದ್ಭುತವಾಗಿ ಮಾತಾಡೋದು. ನಾವೇ ಮಾತಾಡೋದು ಮಾತು ಅಲ್ಲ, ಸಮಾಜದಲ್ಲಿರುವಂಥ ಎಲ್ಲ ವರ್ಗದ ಜನ ಇವತ್ತು ಸನಾತನ ಧರ್ಮದ ಬಗ್ಗೆ, ನಮ್ಮ ದೇಶದ ಬಗ್ಗೆ ಅವರಲ್ಲಿರುವಂಥ ಹೃದಯ ಅಂತರಾಳದಿಂದ ಮಾತಾಡುವಂಥವ್ರು ಈ ಸಮಾಜಕ್ಕೆ, ದೇಶಕ್ಕೆ ಬೇಕಾಗಿದೆ. ಇವತ್ತು ನಮ್ಮ ದಲಿತ ಮುಖಂಡ ಪ್ರತಾಪ್ ಎಷ್ಟು ಚೆನ್ನಾಗಿ ಮಾತಾಡಿದ ಒಬ್ಬ ದಲಿತ ಮುಖಂಡನಾಗಿ.
ಕುಂದ್ರಪ್ಪ, ಚಂದ ಹೇಳ್ಬೇಡಿ.
ಇವತ್ತ ನಮ್ಮ ಸಂತೋಷ್ ತಳಕೇರಿ ಒಬ್ಬ ದಲಿತ ಸಮುದಾಯದ ಒಬ್ಬ ಯುವಕ, ನಮ್ಮ ವಿಕ್ರಮ್ ಗಾಯಕ್ವಾಡ್ ಒಂದು ಅತ್ಯಂತ ಈ ಮಾನಗಾರುಡಿ ಸಮಾಜದ ಒಬ್ಬ ನಿಷ್ಠಾವಂತ ವ್ಯಕ್ತಿ. ಅದೇ ರೀತಿ ನಮ್ಮ ಕಾರ್ಪೊರೇಟರ್ಗಳು 17 ಜನ ಆಚೆ ಬಂದಾರೆ. ಇವತ್ತ ವಿಜಯಪುರ ಭಗವಾ ಜೆಂಡಾದ ಕೆಳಗ ಇದೆ. ನಮ್ಮವರೇ ಮಹಾಪೌರರು, ನಮ್ಮವರೇ ಉಪಮಹಾಪೌರರು. ಬಹುಶಃ ವಿಜಯಪುರ ಏನು ಮಹಾನಗರ ಪಾಲಿಕೆ ಇತಿಹಾಸದಲ್ಲಿ ಒಮ್ಮೆ ಬಿಜೆಪಿಯ ಒಬ್ಬ ಮಹಾನಗರ ಪಾಲಿಕೆ ಸದಸ್ಯ ಮಹಾಪೌರ ಆಗುವುದಾಗಲಿ ಉಪ ಮಹಾಪೌರ ಆಗೋದು ಆಗಲಿ ಆಗಿರಲಿಲ್ಲ. ಆದ್ರೆ ಇವತ್ತು ನಮ್ಮ ವೇದಿಕೆಗೆ ಎಷ್ಟು ಆನಂದ ಅನಿಸ್ತದಂದ್ರೆ, ನಮ್ಮ 17 ಜನ ವಿಜಯಪುರದಲ್ಲಿ ಆಚೆ ಬಂದಾರಲ್ಲ, ಅವರೆಲ್ಲರೂ ಅತ್ಯಂತ ಕ್ರಿಯಾಶೀಲರಾಗಿ, ನಾ ಎಲ್ಲರೂ ಹೆಸರು ತಗೊಳ್ಳಕ್ಕೆ ಆಗ್ಲಿಕ್ಕಿಲ್ಲ, ಆದ್ರೆ ಒಬ್ಬರಿಗಿಂತ ಒಬ್ಬರು ಆಕ್ಟಿವ್ ಆಗಿ ಈ ವಾರ್ಡದಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಸಮಾಜದ ಮುಖಂಡರು ಇಲ್ಲಿ ವೇದಿಕೆ ಮೇಲೆ ಅದಾರ. ಇವತ್ತು ನೋಡ್ರಿ, ನಮ್ಗ ಗೋಪಾಲ್ ಮಹಾರಾಜರದಾರ, ನಮ್ಮ ಬಂಜಾರ ಸಮಾಜದ ನಾಯಕ ಮಾತಾಡಿದಂತ ಪ್ರಕಾಶ್ ಚವ್ಹಾಣ್ ಅದಾರ, ಅಲ್ಲಿಂದ ನಮ್ಮ ಬಸವರಾಜ್ ಬಿರಾದರ್ ಅವರು ಸಿದ್ದೇಶ್ವರ ಬ್ಯಾಂಕಿನ ಈಗ ಪ್ರಾಮಾಣಿಕ ಅಧಿಕಾರಿ ಅದಾರ, ಬಾಪು ಸಿರ್ಸಾಳವ್ರು ಅದಾರ,
ಎಟ್ಟು ಬಾಕಿ ಬಡ್ದಾನ.
ಪ್ರೇಮಾನಂದ್ ಬಿರಾದರ್ ಅದಾರ, ಸುನೀಲ್ ಗೋಗಾಟಿ ನಮ್ಮ ವಿಶ್ವ ತಪಾಸಕ್ತಿಯಿಂದ ಅದಾರ, ಮತ್ತೆ ಯಾರು ಅದಾರ, ಎಲ್ಲ ಅರಕಟ್ಟಿ ಅವ್ರು ಅದಾರ, ಕುಮಾರ್ ಅದಾರ, ಅನಿಲ್
ಎಲ್ಲಿ ಬಸ್ಸು ಅದೇನ್ರಿ ನಾ ಬನ್ನಿ ನಂದವ್ರ ತೋರ ನಮ್ಮ ನೆನಪಾರಿ ನಮಗ
ನಮ್ಮ ಹೊಸಪೇಟೆ ಮಹಾನಗರ ಪಾಲಿಕೆ ಸದಸ್ಯರದಾರ, ಶಂಕರ್ ಹೂಗಾರ್ ಅದಾರ, ಪಾಂಡು ಸಾಗರ್ ದೊಡ್ಡಮನಿಯವ್ರು ಅದಾರ, ನಮ್ಮ ವೀರ್ಕರ್ ಉಮೇಶ್ ವೀರ್ಕರ್ ಒಬ್ಬ ದಲಿತ ಮುಖಂಡ, ಎಷ್ಟು ಹುರುಪನಿರ್ತಾನೆ, ಭಾಷಣ ಮಾಡಿದ್ರವ ಆದ ಕೆಲಸ ಸಂಘಟನೆ ಮಾಡುವಂತ ಶಕ್ತಿ ಇರುವಂತ ದಲಿತ ಮುಖಂಡ ಅದಾನ.
ಮರ್ಯಾದ ಮಾಡಿ ಕೇಳಿದೇನ್ರಿ ಹೇಳ್ರಿ. ಸಂಧ್ಯಾ ಸೀಮಿತೇನ್ರಿ.
ಯಾವ ಸಮಾಜದವ್ರಿಲ್ಲಪ್ಪ, ಎಲ್ಲ ಹಿಂದೂ ಸಮಾಜದ ರಾಜಶೇಖರ್ ಭಜಂತ್ರಿ ಅದಾರ. ನೀವೆಲ್ಲ ನೋಡ್ರಿ, ಎಲ್ಲ ಸಮಾಜದವರು ಇವತ್ತು ವೇದಿಕೆ ಮೇಲೆ ಅದಾರ. ಇವತ್ತ ನನಗೆ ಬಹಳ ಖುಷಿ ಆಗುದೇನಂದ್ರ, ಎಲ್ಲರೂ ಚೆನ್ನಾಗಿ ಮಾತಾಡಕತ್ತಾರ. ಅವ್ರಿಗೆಲ್ಲ ಭಾಷಣಕ್ಕೆ ಬಿಟ್ಟು ಕೊಡ್ಬೇಕು, ಬರೇ ನಾನೇ ಮಾತಾಡಿದ್ರೆ ಅದು ಸರಿಯಲ್ಲ.
ಒಂದ್ ಸಾಲ ಬಾಯಿ ಹಾಕಂತ ತೋರಿ ಅವ್ರಿಗೆಲ್ಲ.
ಇವತ್ತು ನಮ್ಮ ಪ್ರತಾಪ್ ಮಾತಾಡ್ದ ಇತಿಹಾಸ ಯಾವಾಗ ಚಂದ್ರಗುಪ್ತ ಮೌರ್ಯನಿಂದ ಹಿಡಿದು ರಾಣಾ ಮಹಾರಾಣಾ ಪ್ರತಾಪ್ ಹಿಡಿದು ಇವತ್ತು ಬಾಬರನ್ನ ಹಿಡಿದು ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ನಮಗ ಅನೇಕ ಗೊತ್ತಿಲ್ಲಾರಂತ ವಿಷಯಗಳನ್ನು ಇವತ್ತು ಮಾತಾಡ್ತಾರೆ.
ಅಡ್ಡಿ
ನಾವು ಮತ್ತೆ ಅವಕಾಶ ಕೊಡಲಾರ್ದೆ ಬರೀ ನಾನೇ ಒಬ್ಬನೇ ಭಾಷಣ ಮಾಡಿದ್ರೆ ಅದು ಒಬ್ಬ ಒಳ್ಳೆಯ ಲಕ್ಷಣ ಅಲ್ಲ. ಅವರೆಲ್ಲ ಬೆಳಿಬೇಕು. ಈಗ ಸಾಕಾಗಿದ್ದ ಕೆಲವು ಲೀಡರ್ಗಳು ಮಾರಿ ನೋಡೋದಾಗಲ್ಲಾಗೈತೆ. ನಾವು ಆರ್ಸಿ ಬರ್ತಾನೆ ಬೇರೆ ಇರ್ತಾರ, ಆರ್ಸಿ ಬಂದ ಮೇಲೆ ಬೇರೆ ಆಗ್ತಾರೆ.
ನೋಡ್ರಿ ನಮ್ ಕಡೆ ಕಡೆಗೆ ಅವ್ರ ಮ್ಯಾಟ್ ನೋಡ್ಲಿಲ್ಲ.
ಅವರು ತಪ್ಪು ಮಾಡಿ ಬಿಜಾಪುರ್ನಾಗ ಲೀಡ್ ಕ್ಯಾಟ್ ಕಡಿಮೆ ಆಯ್ತಂತ ಕೇಳ್ತಾರೆ. ನೀವು ಹತ್ತು ಹೊಟ್ರೆ ಬಂಜಾರ ಸಮಾಜದವ್ರು ಓಟ್ ಹಾಕ್ಬೇಡ ಅನ್ಬೋದು, ನಮ್ಮ ರೈಟ್ ಕಮ್ಯುನಿಟಿ ಓಟ್ ಹಾಕಬೇಡ ಅನ್ನೋದು. ನೀವು ಉಪಾಧ್ಯಾಯ ಮಾಡು, ನಿನ್ನ ಮೇಕಪ್ ಮಾಡ್ಲಕ್ಕ ನಾ ಅಡ್ಡಾಡ. ಯಾವ ಸಮಾಜ ಏನು ಸಂಬಂಧ ಇಲ್ಲ. ಆರ್ಸಿ ಬಂದ ಮ್ಯಾಗ ಬೇರೆನೆ ಮೊದಲು ಟಣ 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 ಯಪ್ಪ ಅಣ್ಣ ಯಪ್ಪ ಅಣ್ಣ ಅಂತ ಏನ್ ತಿಳ್ಕೊಂಡಾರ ಅವರೆಲ್ಲ. ಇವತ್ತು ಯತ್ನಾಳನ್ನು ಮುಗಿದೈತೆ ಅಂತ ತಿಳ್ಕೊಂಡಾರ. ಯತ್ನಾಳಂದ್ರೆ ಎಂದೂ ಮುಗಿದಿಲ್ಲ. ಈ ಎಲ್ಲ ನಿಮ್ಮ ಶಕ್ತಿ ಇರೋರು ಯಾರು ಏನೂ ಮಾಡೋದಾಗುದಿಲ್ಲ. ಇವತ್ತ ಹೇಳ್ತಾರೆ ಎಲ್ಲ ವಿಧಾನಸಭೆಯಲ್ಲಿ ನಾ ಎದ್ದು ನಿಂತ್ರೆ ಎಲ್ಲ ರಾಜಕೀಯ ಪಕ್ಷದ ಶಾಸಕರು ಗೌರವ ಕೊಟ್ಟು ನಾ ಮಾತಾಡೋ ಸಿದ್ದರಾಮಯ್ಯನವ್ರಿಗೆ ಹೇಳಿದೆ, ಏ ಯತ್ನಾಳ್, ನಿನ್ನ ಎಕ್ಸ್ಪೆಲ್ ಮಾಡ್ಯಾರ, ನೀನು ಮಾತಾಡ್ತ ಅಂತ ಮುಖ್ಯಮಂತ್ರಿಗಳು ಹಿಡಿದು ಎಲ್ಲರೂ ನನ್ನ ಮಾತುಗಳನ್ನು ಕೇಳ್ತಾರೆ. ನಾ ಯಾರು ಕೂಡ ಹೊಂದಾಣಿಕೆ ಇಲ್ಲ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ನಾ ಹೇಳ್ದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ದೇವೇಗೌಡರು ನಿಮ್ಮನ್ನ ಎಕ್ಸ್ಪೆಲ್ ಮಾಡಿದ್ರು. ಅವರಿಗೆ ಕೆಲ್ಸ ಕೆಲಸಲಾರ್ದಂಗೆ ನಾಟಕ ಕಂಪನಿ ಮಾಡ್ತಾರೆ. ಏನಂದ್ರೆ ಹಂಗ ಯಾಕೆ ನಾಟಕ ಮಾಡಿದ್ರೆ ಗೊತ್ತದಾನ? ಏನಾರ ಅದಕ್ಕೆ ಉತ್ತರ ಕೊಡ್ಬೇಕಂತೇಳಿ ತಲೆಗ ಪ್ರಯತ್ನ ಮಾಡಿ ಏನು ಸಿಗಲಿಲ್ಲ. ಸರಿ, ಈಗ ನಾನು ಅವ್ರು ಹೆಂಗೆ ನಿಂತು ಸ್ಟೈಲ್ದಾಗಿತ್ತು ಹಂಗೆ ಸ್ಟೈಲ್ದಾಗ. ಅವಾಗ ದೇವೇಗೌಡರು ಹೊರಗೆ ಹಾಕಿದ ಖರೆ ಏನ್ರಿ? ಹೌದು. ನಿಮ್ಮನ್ನು ಹೊರಗೆ ಹಾಕಿದ್ರು, ನೀವು ಮುಖ್ಯಮಂತ್ರಿ ಆದ್ರಿ. ದೇವೇಗೌಡರು ಕುಮಾರಸ್ವಾಮಿನ ಹೊರಗೆ ಹಾಕಿದ್ರು, ಸ್ವಂತ ಮಗನ್ನೇ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ರು. ಬಿಜೆಪಿ ಒಳಗ ಪಕ್ಷ ವಿರೋಧಿ ಕೆಲಸ ಮಾಡೋದಕ್ಕೆ ಯಡಿಯೂರಪ್ಪನ ಹೊರಗೆ ಹಾಕಿದ್ರು, ಯಡಿಯೂರಪ್ಪ ಮುಖ್ಯಮಂತ್ರಿ ಆದ. ಈಗ ನನ್ನ ಹೊರಗೆ ಹಾಕ್ಯಾರ, ನಾ ಮುಖ್ಯಮಂತ್ರಿ. ನಾ ಏನು ಈಗೆಲ್ಲ ಸಮಾಜದವರ ಯಾವ ಸಮಾಜಗಳಿಗೆ ಸಹ ಅನ್ಯಾಯ ಆಗದಂತೆ ಅವರ ಹಕ್ಕೇನದ ಅದನ್ನು ಕೊಡಿಸೋದ್ರ ಜೊತೆಗೆ ಇಡೀ ಕರ್ನಾಟಕವನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋಂಥ ಶಪಥ ಬಿಟ್ರೆ ನನ್ನ ಬಳಿ ಯಾವುದೇ ದುರಾಸೆ ಇಲ್ಲ. ನಾ ಏನೋ ಮುಖ್ಯಮಂತ್ರಿಯಾಗಿ ಲೂಟಿ ಮಾಡಿ ದುಬೈದಾಗ ಆಸ್ತಿ ಮಾಡ್ಬೇಕನ್ನವಲ್ಲ, ಅಮೇರಿಕಾದಾಗ ಆಸ್ತಿ ಮಾಡ್ಬೇಕನ್ನವಲ್ಲ, ಸಿಂಗಾಪುರ್ನಾಗ ಹಡಗು ತಗೋಬೇಕನ್ನವಲ್ಲ. ಈ ಕರ್ನಾಟಕದ ನಮ್ಮ ಯುವಕರಿಗೆ ಉದ್ಯೋಗ ಸಿಗಬೇಕು, ಎಲ್ಲರೂ ಸ್ವಾಭಿಮಾನದಿಂದ ಒಬ್ಬರೇ.
ಬಂಧುಗಳೇ, ಇವತ್ತಿನ ರಾಜಕಾರಣ ನೀವು ನೋಡ್ಲಕತ್ತೀರಿ. ಜನರ ಮುಂದೆ ಮತ್ತೊಂದು ಪರ್ಯಾಯ ಆಪ್ಷನ್ ಇಲ್ಲ ಕರ್ನಾಟಕದಾಗ. ಸಾಕು, ಅವೇ ಸೊಂಟಿ ನೋಡಿ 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 ಸಾಕಾಗಿ. ಅವ್ರ ಅಪ್ಪ ಗಣನೆ ಮಗ ಆತ, ಮಗ ಗಣನೆ ಮೊಮ್ಮಗ. ಮತ್ತೆ ನಾವು ಹುಟ್ಟಿದ್ರೆ ಕಿಸಿಲಕ್ಕೆ ಬದಲಾವಣೆ ಆಗ್ಬೇಕಿಲ್ವ? ಬದಲಾವಣೆ ಯಾಕೆ ಆಗ್ಬೇಕಂದ್ರ, ಇವತ್ತೇ ನೀವು ಯುವಕರು, ನೀವು ಒಂದು ಆಶಾಭಾವನೆಯಿಂದ ನಮ್ಮ ನೌಕರಿ ಸಿಗ್ತೈತಿ, ನಮ್ಮ ಅಭಿವೃದ್ಧಿ ಆದರೆ ನಮ್ಮ ನೀರಾವರಿ ಆಗ್ತದ, ನಮಗೆ ಸಿಗುವಂತ ಮೀಸಲಾತಿ ಸೌಲಭ್ಯ ಸಿಗ್ಬೇಕು, ನಾವು ಎಲ್ಲ ನಮ್ಮ ಸ್ವಾಭಿಮಾನದಿಂದ ಜೀವನ ಮಾಡ್ಬೇಕು ಅಂತ ಕನಸಿಟ್ಕೊಂಡಂತ ಯುವಕರು ಇವತ್ತು ರಾಜ್ಯದಲ್ಲಿ ನಿರಾಶೆ ಆಗಿದ್ದಾರೆ. ಬರೀ ಗ್ಯಾರಂಟಿ ಗ್ಯಾರಂಟಿದಿಂದ ಏನೂ ಆಗುವುದಿಲ್ಲ. ನಾವು ಉದ್ಯೋಗ ಸೃಷ್ಟಿ ಆಗ್ಬೇಕು. ಪ್ರತಿಯೊಂದು ಕುಟುಂಬದಾಗ ಒಬ್ಬನಿಗೆ ಉದ್ಯೋಗ, ಹೊಟ್ಟೆ ತುಂಬ ಕನಿಷ್ಠ 15ರಿಂದ 20 ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ ತಿಂಗಳ ನೌಕರಿ ಮಾಡಿ ಅಥವಾ ಕಾಯಕ ಮಾಡಿ ಇವತ್ತು ಮನಿ ನಡೆಸುವಂತದ್ದು ಬೇಕು. ನಿಮ್ಮ ಗ್ಯಾರಂಟಿ ನೀವು ಕೊಡುವಂತ ಭಿಕ್ಷಾಟನೆಯಿಂದ ನಾವು ದೊಡ್ಡವರಾಗುವುದಿಲ್ಲ. ನಾವೇ ಹೇಳಿದೆ ನಮ್ಮ ಮುಖ್ಯಮಂತ್ರಿಗಳಿಗೆ, ಇವೆಲ್ಲ ಬಿಡ್ರಿ, 1,15,000 ಕೋಟಿ ರೂಪಾಯಿ ಸಾಲ ಮಾಡ್ರಿ ಈ ಸಲ ಬಜೆಟ್ನಾಗ ಹೇಳ್ಕೊಡ್ರಿ, ಇನ್ನೊಂದು 2 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡ್ರಿ. ಆಲಮಟ್ಟಿ ಯೋಜನಾ 18 ಲಕ್ಷ ಎಕರೆ ನೀರಾವರಿ ಆಗುವಂತ ಆಲಮಟ್ಟಿಯನ್ನ 524 ಎಕರೆ ಮಾಡಿದ್ರೆ ಸಮಗ್ರ ಕರ್ನಾಟಕ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯತೆ. ಯಾರು ಯಾರಿಗೂ ಅಕ್ಕಿ ಬೇಕಾಗಿಲ್ಲ, ಪುಕ್ಕಟೆ ಬಸ್ ಬೇಕಾಗಿಲ್ಲ, 2,000 ರೂಪಾಯಿ ಬೇಕಾಗಿಲ್ಲ. ಅವ್ರಿಗೆ ಬೇಕಾಗಿದ್ದು ಸ್ವಾಭಿಮಾನದಿಂದ ಜೀವನ ಮಾಡುವಂತ ಒಂದು ಕಾಲ ಬರಬೇಕಾಗಿದೆ. ಬಂಧುಗಳೇ, ಇವತ್ತಿಗೆ ಕರ್ನಾಟಕದಲ್ಲಿ ಎಲ್ಲ ಕಡೆ ಆಟ ಆಡ್ತಾ ಇದ್ದೆ. ನಿನ್ನೆ ಹಿಡ್ಕಲ್ಗೆ ಹೋಗಿದ್ದೆ. ಒಂದು ನಾಲ್ಕೈದು ಹಳ್ಳಿಯಲ್ಲಿ ನೂರಾರು ಸಾವಿರಾರು ಕಾರ್ಯಕರ್ತರು ಒಂದೇ ಘೋಷಣೆ ಕೂಗ್ತಾ ಇದ್ರು, ಮುಂದಿನ ಮುಖ್ಯಮಂತ್ರಿ ಬಸನಗೌಡ ಪಾಟೀಲ್. ಇವತ್ತ ಜನ ನನ್ನ ಕಡೆಯಿಂದ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಈ ಮನುಷ್ಯನಿಂದ ಏನಾರೇ ಆಗ್ಬೋದು, ಕಡೆ ಏನಾರೇ ಒಂದು ಒಳ್ಳೆ ಕೆಲಸ ಮಾಡ್ತಾನೆ ಇವ. ಬರೇ 3-4 ವರ್ಷದಲ್ಲಿ ಬಿಜಾಪುರ ಹೆಂಗಿತ್ತು, ಈಗ ಹೆಂಗಾಯ್ತು ಅನ್ನೋದು ಇಡೀ ಕರ್ನಾಟಕದಲ್ಲಿರುವಂತ ಜನರಿಗೆ ಗೊತ್ತದ. ಇವತ್ತ ಒಂದು ಬಿಜಾಪುರನ್ನ ಇಂತ ಅಭಿವೃದ್ಧಿ ಮಾಡೋಣ ಅಂದ್ರ ಇಂಥವ್ರಿಗೆ ಕರ್ನಾಟಕ ಕೊಟ್ಟರೆ ಯಾವ ರೀತಿ ಅಭಿವೃದ್ಧಿ ಆಗ್ತೈತೆ ಅನ್ನೋಂಥದ್ದು ಒಂದು ಆಶೆ ಇಟ್ಕೊಳ್ತಿರ್ತಾರೆ.
ಅಭಿವೃದ್ಧಿ ಆದ್ರೆ ನಮ್ಗೆ ಉದ್ಯೋಗ ಸಿಗ್ತದೆ. ಇಷ್ಟೆಲ್ಲ ರೋಡ್ಗಳು, ಡ್ರೈನೇಜು ಎಲ್ಲರೂ ಒಂದೇ ರೋಡ್ ಕೆಟ್ಟವ ನಾವು ಮಾಡಿದ್ಮ್ಯಾಗ ಯಾವ್ಯಾವ ಕಿತ್ಕೊಂಡು ಹೋಗ್ಯಾವ, ಬೆಂಗಳೂರಿನಾಗ ಕಿತ್ಕೊಂಡೇ ಹೋಗ್ಯಾವ. ಹಡಗದಾಗ ಅಡ್ಡಾಡಕತ್ತಾರ, ಹಡಗದಾಗ. ಏನಾಯ್ತು ಬೆಂಗಳೂರು ಪರಿಸ್ಥಿತಿ? ಇಲ್ಲಿ ಕೆಲವೊಂದು ಉಪಾಧ್ಯಾಯಗಳು ನಮ್ಮ ಕಾರ್ಪೊರೇಟರ್ ನಮ್ಮ ಹೆಸರು ಕೆಡಿಸ್ಬೇಕಂತೇಳಿ ಉಪವಾಸ ಕುಂಡಿರ್ತಾರೆ. ಎಲ್ಲರೂ ಉಪವಾಸ ಕೊಡ್ತಾರ ಮಕ್ಕಳು. ನಮಗಲ್ಲಿ ಒಂದೇನೋ ಐತಿ, ಅದಕ್ಕೆ ನೀರು ಬಂದಾವ ಅಂತ ಹೇಳಿ ಇವ್ರ ಮುಖ ನೀರು ಬಂದಾವ. ಜನರ ಸಲುವಾಗಿ ಅಲ್ಲ. ಬಿಜಾಪುರ ಜನ ಶಾಣೆ ಅದಾರ. ನೀವು ಯಾರು ನಮ್ಮ ಗುರು ಗಚ್ಚಿನ ಮಟ್ಟ ಹೇಳಿದ್ರಲ್ಲ, ಯಾರು ಏನು ಜಿಗಿದಾಡಿದ್ರು ಸಹ ಏನು ಕಿತ್ಕೋದಾಗೋದಿಲ್ಲ. ಜನರಿಗೆ ಬೇಕಾಗಿದ್ದು ಬಿಜಾಪುರ ಭಗವಾ ಜಡ್ಡ ಕೈಗಿರ್ಬೇಕು, ಒಬ್ಬ ಗಟ್ಟಿ ಮುಟ್ಟಿ MLA ಇರಬೇಕು. ಆರಾಮ್ ಗಣೇಶೋತ್ಸವೊಳಗೆ Dj ಬಾರ್ಸ್ಲಕ್ ಪರ್ಮಿಷನ್ ಕೊಡೋ, ಹೌದಿಲ್ಲ? ಬಿಜಾಪುರದಾಗ ಫ್ರೀ ಎಲ್ಲರ ಐತೆ ಇಡೀ ಕರ್ನಾಟಕದಾಗ. ಅಲ್ಲಿ MLAಗಳು ಫೋನ್ ಮಾಡ್ತಾರೆ ನನಗೆ, ಏನ್ರಿ ನಮ್ಮ ಹುಡುಗರು ಎಲ್ಲ ಬಿಜಾಪುರ್ನಾಗ DJ free ಐತಿ, ನಿಮ್ಗೇನು ಬ್ಯಾನ್ ಆಗೈತಿ ಅಂತ.
ಈ ಕಡೆ ಬಾಳ್ ಕೇಳ್ರಿ ಎಲ್ಲರಿಗೆ.
ದಮ್ಮೇ ಇಲ್ಲ ನಿಮ್ಮ ಬಲ್ಲಿ. ನಾ ಹೇಳ್ದಲ್ಲ ಮೊನ್ನೆ ವಿಧಾನಸಭೆದಾಗ ಹೇಳಿದ್ರಿಲ್ಲ ಮಕ್ಕಳೇ ನಿಮಗ
ಇದು ಸತ್ಯ.
DJ ಹಚ್ಚಿದ್ರೆ ಬ್ಯಾನ್ ಆಗ್ತದ. ಸಲ ಒದರ್ತಿರಲ್ಲ, ಅದಕ್ಕೆ ಸುಪ್ರೀಂ ಕೋರ್ಟ್ ಹೇಳಲ್ಲ ಇಟ್ಟೇ ಒದರ್ಬೇಕಂತ ಹೇಳಿ. ಇವತ್ತೊಬ್ಬ ಯಾವ ರಾಜಕಾರಣಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಾರ, ಪತ್ರಕರ್ತರು ಕೇಳಿದ್ರು, ಏ ನೋಡ್ರಿ ನಾವು ಹಿಂದೂಗಳಂಗ ಹಿಂದೂ ಹುಡುಗರಂಗ ದಾರು ಕುಡಿದು ಏನೇನು ಮಾಡಿ ನಾವು ಮಾಡೋದಿಲ್ಲ, ನಾವು ಬಹಳ ಶಿಸ್ತಿನಿಂದ ಇರ್ತೀವಿ ಅಂತ ಹೇಳಿದ್ರು.
ಯಾರವ ಬದ್ರಿ ಹೇಳ್ಬಿಡ್ರಿ.
ನಾ ಏನಂದೆ, ಹೌದಪ್ಪ ನಮ್ಮವ್ರು ದಾರು ಕುಡಿತಾರೆ, ಕೆಲವು ಹುಡುಗರು ತಪ್ಪು ಮಾಡ್ತಾರೆ, ಭಾರಿ ಡ್ಯಾನ್ಸ್ ಮಾಡ್ತಾರೆ, ಆದ್ರ ನಿಮ್ಮ ಸಮಾಜದಂಗ ಈ ದೇಶದ ಅನ್ನ ತಿಂದು ನೀರು ಕುಡಿದು ಗಾಳಿ ಸ್ವೀಕಾರ ಮಾಡಿ ಒಬ್ಬ ಹಿಂದೂನು ದೇಶದ ವಿರುದ್ಧ ತಾಯ್ಗಂಡು ಕೆಲಸ ಮಾಡೋದಿಲ್ಲ. ಅದೇ ಸನಾತನ.
ಬಾಪ್ ಕೋನ್ ಹೈ?
ಆದ್ರೆ ನಮ್ಮ ಭಾರತ್ ಮಾತಾಕ್ಕೆ ಏನಾದ್ರು ಧಿಕ್ಕಾರತ್ತೀವಿ ಅಂದ್ರೆ ನಾವು ನಮ್ಮ ಧರ್ಮಕ್ಕೆ ಕೆಲವು ಕಂಟ್ರಿ ನನ್ನ ಮಕ್ಕಳು ನಮ್ಮಲ್ಲಿ ಅದಾವು, ಅವು ನಮ್ಗೆ ಹುಟ್ಟಿ ಅವ್ರಂಗೆ ಮಾತಾಡ್ತಾವ. ಅದ್ರಾಗ ಒಂದ್ ಎರಡು.
ಸ್ವಾಮಿಗಳು ಕೂಡ್ಯಾವ. ಅವು ಕಮ್ಯುನಿಸ್ಟ್ರೇ. ಸುಮ್ಮ ಹೆಂಗ ಎಲ್ಲರಿಗೆ ಕಾಲು ಮುಗಿಬೇಡ್ರಿ ಸ್ವಾಮಿಗಳು. ಯಾರು ಸನಾತನ ಧರ್ಮಕ್ಕೆ ಗೌರವ ಕೊಡ್ತಾರ, ಯಾರು ನಿಜವಾದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಗೌರವ ಕೊಡ್ತಾರ, ವಿಶ್ವಗುರು ಬಸವಣ್ಣ ಗೌರವ ಕೊಡ್ತಾರ, ಪಂಚಪೀಠದವ್ರಿಗೆ ಗೌರವ ಕೊಡ್ತಾರ, ಎಲ್ಲ ಆದಿ ಶಂಕರಾಚಾರ್ಯರು ಋಷಿ ಮುನಿಗಳಿಗೆ ಗೌರವ ಕೊಡ್ತಾರ. ನಮ್ಮ ಧರ್ಮದ ಗುರುಗಳ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಅಸಹ್ಯ ಮಾತಾಡೋಂಥ ಸ್ವಾಮಿಗಳಿಗೂ ಕಾಲ ಮುಗಿಬೇಡ. ಕಾಲ ನೀವು ಮುಗಿದು ಬಂದ್ ಮಾಡ್ರಿ, ಅವ್ರದ್ದು ಬಂದಾಗ್ಬಿಡ್ತೈತೆ. ಯಾಕ ಏನ್ ಬೇಕಾದ್ರೆ ಮಾತಾಡ್ತಾರೆ. ಒಬ್ಬ ಸ್ವಾಮಿ ಮಾತಾಡ್ತಾನೆ ಅಲ್ಲೆಲ್ಲ ದಾವಣಗೆರೆ ಕಡೆ ಅದಾನ, ಲಿಂಗಾಯತು ಇಸ್ಲಾಂ ಒಂದೇ ಸಮಾನವು. ಏನಾರ ನನ್ನ ಮಗಳನ್ನ ನಾನೇ ಲಗ್ನ ಆಗ್ತೇನೆ, ಏನ್ ನನ್ನ ತಂಗಿನ ನಾ ಲಗ್ನ ಆಗ್ತೇನೆ. ಲಿಂಗಾಯತರು. ಮತ್ ಕೆಲವು ಮಂದಿ ವೀರಶೈವರು ಬೇರೆ ಆಗ್ತಾರೆ, ಲಿಂಗಾಯತರು ಬೇರೆ. ಹಂಗ ಒಡಿದು ಬಸವಣ್ಣ ಶ್ರೇಷ್ಠ, ಅದೇ ಪಂಚಪೀಠನೂ ಶ್ರೇಷ್ಠ, ಬಸವಣ್ಣು ಶ್ರೇಷ್ಠ, ಅಂಬೇಡ್ಕರ್ನು ನಮ್ಗೆ ಶ್ರೇಷ್ಠ, ಛತ್ರಪತಿ ಶಿವಾಜಿ ಮಹಾರಾಜರು ನಮ್ಗೆ ಶ್ರೇಷ್ಠ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನು ನಮ್ಗೆ ಶ್ರೇಷ್ಠ, ಸ್ವಾತಂತ್ರ್ಯ ವೀರ ಸಾವರ್ಕರು ನಮಗೆ ಶ್ರೇಷ್ಠ, ಬಾಬು ಜಗಜೀವನ್ ರಾಮರು ನಮ್ಗೆ ಶ್ರೇಷ್ಠ, ಹಡಪದ ಅಪ್ಪಣ್ಣನು ನಮಗೆ ಶ್ರೇಷ್ಠ, ಸರ್ವಜ್ಞನು ನಮಗೆ ಶ್ರೇಷ್ಠ, ಎಲ್ಲರೂ ವೀರರಾಣಿ ಕಿತ್ತೂರು ಚೆನ್ನಮ್ಮನು ನಮಗೆ ಶ್ರೇಷ್ಠ, ಒನಕೆ ಓಬವ್ವನು ನಮಗೆ ಶ್ರೇಷ್ಠ, ಮಹರ್ಷಿ ವಾಲ್ಮೀಕಿ ನಮಗೆ ಶ್ರೇಷ್ಠ. ಯಾಕಂದ್ರೆ ರಾಮಾಯಣ ಬರೆದವರೇ ಮಹರ್ಷಿ ವಾಲ್ಮೀಕಿ. ಎಲ್ಲ ಜಾತಿ ಮಾಡಿವಂದ್ರೆ ನಾವು ರಾಮಾಯಣ ಬರೆದವ್ರು ಯಾರ್ರೀ? ವಾಲ್ಮೀಕಿ ಜನಾಂಗದ ಮಹರ್ಷಿ ವಾಲ್ಮೀಕಿ. ಎಷ್ಟಿ ಜನಾಂಗದವ್ರು ಏನು ಬ್ರಾಹ್ಮಣರು ಬರ್ದಾರ? ಇವತ್ತು ಮಹಾಭಾರತ ಬರ್ದವ್ರು ಯಾರು? ವೇದವ್ಯಾಸರು. ಯಾರು? ಗಂಗಾ ಮತಸ್ಥರು, ತಳವಾರು, ಕಬ್ಬಲಿಗೆರ ನಾವು ಕರಿತೀವಲ್ಲ ಆ ಸಮುದಾಯದವರು. ಮತ್ತೆ ನಮ್ಮ ಜಾತಿ ನಮ್ಮ ಪ್ರತಾಪ್ ಹೇಳೋದಲ್ಲ, ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ ಮೇಲೆ ಅದು ದೇಶದ ಮುಂದೆ ಪಾರ್ಲಿಮೆಂಟ್ನಲ್ಲಿ ಪಾಸ್ ಆದ ಮ್ಯಾಗ ಆಕಾಶವಾಣಿ ಇಂಟರ್ವ್ಯೂದಾಗ ಹೇಳ್ತಾರೆ. ಏನ್ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು? ಭಾರತದಲ್ಲಿ ರಾಮಾಯಣ ಬರೆದವರು ನಿಮ್ನ ವರ್ಗದವರು ಅಂದ್ರೆ ಈ ಎಸ್ಟಿ ಜನಾಂಗದವರು. ಮಹಾಭಾರತ ಬರೆದವರು ವೇದವ್ಯಾಸರು, ಗಂಗಾ ಮತಸ್ಥರು. ಇವತ್ತು ನನ್ನ ಸುದೈವ ಅಂದ್ರೆ ಅಂಬೇಡ್ಕರ್ ಹೇಳ್ತಾರೆ, ನನ್ನ ಸುದೈವನಂದ್ರೆ ಭಾರತದ ಪವಿತ್ರ ಸಂವಿಧಾನವನ್ನು ಒಬ್ಬ ದಲಿತ ನಾ ಬರೆಯುವಂತ ಒಂದು ಅವಕಾಶ ಭಾರತದಾಗ ಸಿಕ್ಕಿದೆ. ಎಷ್ಟ ಎಷ್ಟ ಅದ್ಭುತ ಮಾತು ವಿಚಾರ ಮಾಡೋದು. ಈ ಸುಮ್ ಸುಮ್ಮನೆ ಕೆಲವು ಮಂದಿ ಬ್ರಾಹ್ಮಣರ ಬಗ್ಗೆ ಸುಮ್ಮನೆ ಹೋಯ್ಕೊತಾರ. ಅವ್ರು ಎಲ್ಲಿ ತಪ್ಪು ಮಾಡ್ಯಾರಪ್ಪ? ಕೃಷ್ಣ ಯಾರು? ಬ್ರಾಹ್ಮಣರು ಪೂಜೆ ಮಾಡೋರು ಯಾರು? ಕೃಷ್ಣನ ಪೂಜೆ ಮಾಡ್ತಾರೆ. ಯಾರಪ್ಪ ಕೃಷ್ಣ? ಗೊಲ್ಲರ ಕೃಷ್ಣ. ರಾಮನ ಪೂಜೆ ಮಾಡ್ತಾರಲ್ಲ ಕ್ಷತ್ರಿಯ. ಮತ್ತೆ ಯಾಕೆ ಹೋಯ್ಕೊತೀರಿ? ಏನಾಗ್ಬಿಟ್ಟದಂದ್ರೆ ನೀವು ಶ್ರೇಷ್ಠ, ನೀವು ಶ್ರೇಷ್ಠ ಅಂತ ಹೇಳಿ ಈಗ ಪಂಚಪೀಠದವ್ರು ಶ್ರೇಷ್ಠ, ಬಸವಣ್ಣ ಶ್ರೇಷ್ಠ ಬಿಡ್ರಿ ಅದನ್ನೆಲ್ಲ. ಪಂಚಪೀಠನೂ ಶ್ರೇಷ್ಠ, ಬಸವಣ್ಣನೂ ಶ್ರೇಷ್ಠ. ಪಂಚಪೀಠನೂ ನಮ್ಮ ಮೂಲದು. ಶ್ರೀಮದ್ ರೇಣುಕಾಚಾರ್ಯರು ಏನಿದ್ರಲ್ಲ, ಅವ್ರ ಬಗ್ಗೆ ಟೀಕೆ ಯಾಕೆ ಮಾಡ್ತೀವಿ? ಬಸವಣ್ಣ ಸ್ವಾಮಿಗಳು, ಬಸವಣ್ಣವ್ರ ಕೆಲವು ವಿಚಾರಗಳನ್ನ ಅವ್ರಿಗೆ ನಾವು ಸ್ಥಾನ ಕೊಟ್ಟು, ಯಾಕಂದ್ರೆ ನನ್ನ ಹೆಸರೇ ಬಸವನಗೌಡ ಐತಿ, ನಾ ಯಾಕೆ ನಾವು ಅದಕ್ಕೆ ಬಂಧುಗಳೇ, ಇವತ್ತೇನು ನಾವೆಲ್ಲ ಒಂದಾಗ್ಬೇಕು. ಜಾತಿ ಜಾತಿಯಿಂದ ಇವತ್ತು ಹೊರಗೆ ಬರ್ಬೇಕು. ನಮ್ಮ ಮನ್ಯಾಗ ಕಾರ್ಯ ಇದ್ರ, ಲಗ್ನ ಇದ್ರ, ಏನೇ ಇದ್ರು ನಮ್ಮ ನಮ್ಮ ಸಮಾಜ ಕರಿತೀವಿ. ಆದ್ರೆ ಎಲ್ಲ ಸಮಾಜದವ್ರು ಕರಿತೀರಿಲ್ಲ ಹುಟ್ಟಿದ್ರೆ ಏನ್ ಬರೀ ನಮ್ಮ ಜಾತಿಯವ್ರನ್ನ ಅಷ್ಟೇ ಕರೆದು ನಿಮ್ಮ ಲಗ್ನ ಮಾಡ್ಕೋತೀರ? ಎಲ್ಲ ಒಬ್ಬ ದಲಿತ ಮನುಷ್ಯ ಇದ್ರು ಕರಿತೀವಿ. ಈಗ ಅಸ್ಪೃಶ್ಯತೆ ಎಲ್ಲೈತಪ್ಪ? ನಾವೆಲ್ಲ ಎಲ್ಲರೂ ಒಂದೇ ಕುರ್ಚಿ ಮೇಲೆ ಕೂತೀವಿ. ನನಗೇನು ಬೇರೆ ಕುರ್ಚಿ ಹಾಕಿರ? ಗುರು ಗೊಚ್ಚ ಮಟ್ಟಕ್ಕೆ ಬೇರೆ ಕುರ್ಚಿ ಹಾಕ್ಯಾರ? ಸಂಘ ಸಜ್ಜನ ಬೇರೆ. ಎಲ್ಲರೂ ದಲಿತರದಾರ, ಹಿಂದುಳಿದವರದಾರ, ಮರಾಠದವರದಾರ, ಜೈನರದಾರ, ಪಾರ್ಸಿಗಳದಾರ. ನೋಡ, ಪಾರ್ಸಿಗಳು ಟಾಟಾ, ಇವತ್ತು ರತನ್ ಟಾಟಾ ನೀವೆಲ್ಲ ಕೇಳಿರಲ್ಲ. ಮೊದಲು ನಮ್ಮ ದೇಶಕ್ಕೆ ಬರುವಾಗ ಪಾರ್ಸಿಗಳು ಬಂದ್ರು ಈ ದೇಶಕ್ಕೆ. ಯಾಕಂದ್ರೆ ಅಲ್ಲಿ ಇರಾನದಾಗ ಓಡಿಸ್ಬಿಟ್ರು ಅವ್ರಿಗೆ. ಇರಾನ ಪೂರ್ತಿ ಪಾರ್ಸಿ ಗಳಿಸಿದ್ರು. ಬರೀ 4000 ಮುಸಲ್ಮಾನರಿಗೆ ಆಶ್ರಯ ಕೊಟ್ಟಿದ್ದಕ್ಕೆ ಇವತ್ತು ಇರಾನ್ ಪೂರ್ತಿ ಇಸ್ಲಾಂ ಕಂಟ್ರಿ. ಅವರು ಬಂದಾಗ ಒಬ್ಬ ರಾಜನ ಬಳಿ ಬರ್ತಾರೆ, ಕಾಲಿಕತ್ ರಾಜನ ಬಳಿ. ಪಾರ್ಸಿಗಳು ಬಂದಾಗ ಹೇಳ್ತಾರ, ರಾಜ ಕೇಳ್ತಾನೆ, ಹೌದಪ್ಪ ನಿಮಗೆಲ್ಲ ನಾವು ಆಶ್ರಯ ಕೊಡ್ತೀವಿ, ನೀವು ನಾಳೆ ತೂಕ ಕೊಟ್ರೆ ಹೆಂಗ ಅಂತ ಕೇಳಿದಾಗ ಪಾರ್ಸಿಗಳ ಅವ್ರೇನು ಹಿರಿಯರು ಏನು ಹೇಳ್ತಾರೆ ಮಹಾರಾಜರ, ಒಂದು ಗಡಿಗೆ ಹಾಲು ತರ್ಸ್ರಿ, ಹಾಲು ತಂದು ಇಡ್ತಾರ. ಅವಾಗ ಹೇಳ್ತಾರ, ಪಾರ್ಸಿಗಳು ಅದ್ರೊಳಗೆ ಜೇನುತುಪ್ಪ ಹಾಕ್ತಾರ, ಸಕ್ಕರೆ ಹಾಕ್ತಾರೆ. ನಾವು ಭಾರತದಲ್ಲಿ ನಿಮ್ಮ ಏನು ದೇಶದಲ್ಲಿ ಹಾಲಿನಲ್ಲಿ ಸಕ್ಕರೆ ಜೇನುತುಪ್ಪ ಆಗಿರ್ತೀವಿ ಅನ್ನೋಂಥದ್ದು ಪಾರ್ಸಿ ಜನ ಹೇಳಿದ್ದಕ್ಕೆ ಟಾಟಾ ಈ ದೇಶದಲ್ಲಿ ಟಾಟಾ, ಜೇಮ್ಸ್ ಸೇಠ್ಜಿ, ನಾನ್ಜಿ ಟಾಟಾ ಅನ್ನುವಂಥ JRD Tata ಇವತ್ತೇನಾರೇ ಹೆಚ್ಚು ದಾನ ಯಾರಿಗಾರೆ ದೇಶನಾಗ ಯಾರು ಕೊಟ್ಟಿದ್ರ ಇವತ್ತು ಟಾಟಾ. ಒಂದು ದಿವಸ ದೇಶದ ವಿರುದ್ಧ ಕೆಲಸ ಮಾಡಲಿಲ್ಲ ಟಾಟಾ, ಒಂದು ದಿವಸ ದೇಶದ್ರೋಹಿ ಕೆಲಸ ಮಾಡಲಿಲ್ಲ. ಆದ್ರೆ ಇಲ್ಲಿರುವಂತ ಕಳ್ಳ ಸುಳಿ ಮಕ್ಕಳು ಕೆಲವರು ಯಾವ ಬಾಬರೋ ಗೊತ್ತಿಲ್ಲ, ಬಾಬರ್ ಯಾವ ಗೊತ್ತಿಲ್ಲ, ಬಾಬರ್ನ ಮಗ ಹುಮಾಯೂನ್ ಯಾವನೋ, ಔರಂಗಜೇಬ, ಅಕ್ಬರ್, ನಮ್ಮವ್ರು ಯಾರಿಗೂ ದುಃಖ ಕೊಟ್ಟಿಲ್ಲ. ಹಿಂದೂ ಸಮಾಜ ಮತ್ತೊಂದು ದೇಶದ ಮೇಲೆ ದಾಳಿ ಮಾಡಿಲ್ಲ, ಮತ್ತೊಬ್ಬರ ಆಸ್ತಿ ಕಸ್ಕೊಂಡಿಲ್ಲ. ನಮ್ಮ ದೇಶನೇ ಹೊಡ್ಕೋತ ಅಫ್ಘಾನಿಸ್ತಾನ ನಮ್ದ್ರಾಗೆ ಇತ್ತು. ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್ ಒಂದಾಗ್ಬೋದು, ಒಂದಾಗ್ಯಾರ. ಆದ್ರ ದಲಿತ ಮುಸ್ಲಿಂ ಬಾಯಿ ಬಾಯಿ ಎಂದೂ ದೇಶದಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಸಂಖ್ಯೆ ಹೆಚ್ಚಾಯ್ತಂದ್ರ ಭಾರತ ಭಾರತ ಆಗಿ ಉಳಿದಿಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂತ ಪುಣ್ಯಾತ್ಮ, ಅವ್ರು ಹೇಳ್ಯಾರ. ದೇಶ ವಿಭಜನೆ ಟೈಮ್ನಾಗ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಾರತ ಪಾಕಿಸ್ತಾನ ಎರಡು ರಾಷ್ಟ್ರಗಳನ್ನು ಎದಕ್ಕೆ ಮಾಡ್ಲಕತ್ತೀರಪ್ಪ ಅಂದ್ರೆ ಜಾತಿ ಮ್ಯಾಗ ಮಾಡ್ಲಕ. ಮುಸಲ್ಮಾನರು ಬೇಡಿದ್ರು, ನಾವು ಪಾಕಿಸ್ತಾನ ಬೇಕು, ಈ ಗೋಮೂತ್ರ ಕುಡಿಯೋರ್ ಜೋಡ ನಾವು ಇರುದಿಲ್ಲ, ನಮ್ ಬೇರೆ ಕೊಡ್ರಿ ಅಂತ ಹೇಳಿದ್ರು ಮೊಹಮ್ಮದ್ ಅಲಿ ಜಿನ್ನಾ. ಅವಾಗ ನೆಹರು ಗಾಂಧಿ ಕೂಡಿ ಭಾರತ ಇಬ್ಬಾಗ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಅಂಬೇಡ್ಕರ್ ಹೇಳ್ತಾರೆ, ಜಾತಿ ಆಧಾರ ಮ್ಯಾಗನೇ ನೀವು ಒಡಿಲಾಕತ್ತೀರಿ ದೇಶ. ಭಾರತ ಹಿಂದೂಗಳ ಸಲುವಾಗಿ, ಪಾಕಿಸ್ತಾನ ಯಾರ ಸಲುವಾಗಿ? ಅವ್ರ ಸಾಬ್ರ ಸಲುವಾಗಿ. ಹಂಗಾದ್ರೆ ಇಲ್ಲಿರೋ ಸಾಬ್ರನ್ನೆಲ್ಲ ಆ ಕಡೆ ಕಳಿಸ್ರಿ, ಅಲ್ಲಿರುವ ಹಿಂದೂಗಳ ದಲಿತರನ್ನ ಭಾರತಕ್ಕೆ ತಗೊಂಡು ಬಂತಂತ ಹೇಳಿದಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಪುಣ್ಯಾತ್ಮನ ಹೆಸರು ತಗೊಂಡು ಇವತ್ತು ಸಂವಿಧಾನ ಪುಸ್ತಕ ಹಿಡ್ಕೊಂಡು ಹೇಳ್ತಾರೆ ನನ್ನ ಮಕ್ಕಳು. ಇವತ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಂತ ಪುಣ್ಯಾತ್ಮನಿಗೆ ದಿಲ್ಲಿ ಒಳಗ ಮಣ್ಣು ಮಾಡ್ಲಾಕ 6 ಬಾಯ್ 6 ಗುಮ್ಮ.